ಸ ವಿಷ್ಣುಶ್ಚ ಸ್ವತಂತ್ರಂ ಮಾಂ ಸ್ವೇಚ್ಛಯಾ ವರ್ತಯತ್ಯಜಃ. ಸ್ವಾತ್ಮನಸ್ತಸ್ಯ ಪೂಜಾಸ್ಸುಃ ಮನೋವಾಕ್ವೃತ್ತಯಃ ಮಮೈತಾಃ ಇತಿ ಕರ್ತಾರಂ ಉದ್ದೇಶ್ಯಂ ಚ ಹರಿಂ ಸ್ಮರೇತ್. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥಭಗವತ್ಪಾದ ವಂದೇ ನಿರಂತರಂ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಕ್ ಜಯತೀರ್ಥಂ ತಮಾಶ್ರಯೇ. ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿ ನ್ಯಾಯಸುಧಾರತಾನ್. ಶ್ರೀಮದ್ಭಗವದ್ಗೀತೆಯ ಸಮಗ್ರವಾದ ಪ್ರವಚನ ಮಾಲಿಕೆಯನ್ನು ನೀವೆಲ್ಲ ಅತ್ಯಂತ ಭಕ್ತಿ ಶ್ರದ್ಧೆಗಳಿಂದ ಕೇಳಿದ್ದೀರಿ. ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯನ್ನು ಉಪದೇಶ ಮಾಡುವಾಗ ಇಡೀ ಜಗತ್ತಿನ ಉದ್ಧಾರಕ್ಕಾಗಿ ಉಪದೇಶ ಮಾಡಿದ್ದು. ಪ್ರತ್ಯಕ್ಷವಾಗಿ ಅರ್ಜುನ ಉಪದೇಶವನ್ನು ಕೇಳಿದ್ದು. ಆದರೆ ಅರ್ಜುನ ಮಾತ್ರ ಅಲ್ಲ, ಪ್ರಧಾನವಾಗಿ ಭಗವದ್ಗೀತೆಯ ಉಪದೇಶವನ್ನು ಆಲಿಸಿದ್ದು ಧ್ವಜದಲ್ಲಿ ಕುಳಿತ ಹನುಮಂತ. ಆ ಉಪದೇಶದ ಮುಖ್ಯ ಅಧಿಕಾರಿಗಳು ಮುಖ್ಯ ಪ್ರಾಣದೇವರೇ. ಕೃಷ್ಣನ ಮುಖದಿಂದ ರಥದ ಧ್ವಜದಲ್ಲಿ ಕುಳಿತು ಭಗವದ್ಗೀತೆಯ ಉಪದೇಶವನ್ನು ಮುಖ್ಯವಾಗಿ ಕೇಳಿದ ಹನುಮಂತನ ಯಲಗುರೇಶನ ಸನ್ನಿಧಾನದಲ್ಲಿ ಈ ಭಗವದ್ಗೀತೆಯ ಪ್ರವಚನ ಮಾಲಿಕೆ ನಡೆದದ್ದು ನಿಜವಾಗಿಯೂ ಬಹಳ ವಿಶೇಷ. ಹನುಮಂತ ಭಗವದ್ಗೀತೆಯನ್ನು ಕೇಳಿದ್ದು ಮಾತ್ರ ಅಲ್ಲ, ಆ ಭಗವದ್ಗೀತೆಗೆ ಭಾಷ್ಯ ಹಾಗೂ ತಾತ್ಪರ್ಯಗಳನ್ನು ರಚನೆ ಮಾಡಿ ಪರಮೋಪಕಾರ ಮಾಡಿದ್ದು. ಹನುಮಂತನೇ ಶ್ರೀಮದಾಚಾರ್ಯರಾದಾಗ ಗೀತಾ ಭಾಷ್ಯ, ಗೀತಾ ತಾತ್ಪರ್ಯಗಳೆಂಬ ಎರಡು ಗ್ರಂಥಗಳನ್ನು ರಚನೆ ಮಾಡಿ ಆ ಗೀತೆಯ ಸಾರವನ್ನು ಜಗತ್ತಿನ ಮುಂದೆ ಇಟ್ಟದ್ದು.
ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರ ದಿವ್ಯವಾದ ಆ ವ್ಯಾಖ್ಯಾನಗಳು ಅನೇಕ ಪ್ರಮಾಣಗಳ ಉದಾಹರಣೆಯನ್ನು ಮಾಡಿ ಕೃಷ್ಣನ ಅಭಿಪ್ರಾಯವನ್ನು ಜಗತ್ತಿಗೆ ತಿಳಿಸಿದ್ದು ಇದು ಲೋಕೋತ್ತರವಾದದ್ದು. ಗೀತೆಯ ವಿರಾಟ್ ರೂಪವನ್ನು ಕಾಣಬೇಕು ಶ್ರೀಮದಾಚಾರ್ಯರ ವ್ಯಾಖ್ಯಾನದಲ್ಲಿ. ಕೃಷ್ಣನ ವಿಶ್ವರೂಪವನ್ನ ಅರ್ಜುನ ಕಂಡದ್ದನ್ನು ಗೀತೆ ಉಲ್ಲೇಖ ಮಾಡಿದೆ. ಗೀತೆಯ ವಿಶ್ವರೂಪವನ್ನ ಗೀತೆಯ ಭಾಷ್ಯ ಹಾಗೂ ತಾತ್ಪರ್ಯಗಳಲ್ಲಿ ನಾವು ಕಾಣಬಹುದು. ಮೇಲ್ನೋಟಕ್ಕೆ ಸಾಮಾನ್ಯವಾದ ಅಭಿಪ್ರಾಯವನ್ನು ಕೊಡುವಂತೆ ನಮಗೆ ತೋರುತ್ತದೆ, ಆದರೆ ಅದರ ವಿಶ್ವರೂಪ ಶ್ರೀಮದಾಚಾರ್ಯರ ವ್ಯಾಖ್ಯಾನದಲ್ಲಿ ನಮಗೆ ನೋಡಲಿಕ್ಕೆ ಸಿಗುತ್ತೆ. ಈ ದೃಷ್ಟಿಯಲ್ಲಿ ಶ್ರೀಮದ್ ಭಗವದ್ಗೀತೆಯ 18ನೆಯ ಅಧ್ಯಾಯದಲ್ಲಿ ಬರುವಂತಹ ಗೀತೆಯ ಸಾರ ಎರಡು ಶ್ಲೋಕಗಳ ಪರಮಾತ್ಮ ಹೇಳ್ತಾನೆ. ಈಶ್ವರ ಸರ್ವಭೂತಾನಾಂ ಹೃದ್ದೇಶೇ ಅರ್ಜುನ ತಿಷ್ಠತಿ ಭ್ರಾಮಯನ್ ಸರ್ವಭೂತಾನಿ ಯಂತ್ರಾರೂಢಾನಿ ಮಾಯಯಾ ತಮೇವ ಶರಣಂ ಗಚ್ಚ ಸರ್ವಭಾವೇನ ಭಾರತ ತತ್ಪ್ರಸಾದಾತ್ ಪರಾಂ ಶಾಂತಿಂ ಸ್ಥಾನಂ ಪ್ರಾಪ್ಸ್ಯಸಿ ಶಾಶ್ವತಂ. ಭಗವದ್ಗೀತೆಯ ಸಾರವನ್ನ ಎರಡೇ ಶ್ಲೋಕಗಳಲ್ಲಿ ಕೃಷ್ಣ ತಾನೇ ಹೇಳಿಕೊಟ್ಟಿದ್ದಾನೆ. ಯುದ್ಧ ಮಾಡೋದಿಲ್ಲ ಅಂತ ಕುಳಿತ ಅರ್ಜುನನಿಗೆ ಕೃಷ್ಣ ಯುದ್ಧ ಮಾಡು, ಅಧರ್ಮವನ್ನ ಮಾಡುವ ಜನರಿಗೆ ಸರಿಯಾದ ಶಿಕ್ಷೆಯನ್ನ ಕೊಟ್ಟು ಧರ್ಮದ ಸ್ಥಾಪನೆಯನ್ನು ಮಾಡಬೇಕಾದದ್ದು ನಿಮ್ಮ ಕರ್ತವ್ಯ. ನೀನೊಬ್ಬ ಕ್ಷತ್ರಿಯ, ಕ್ಷತ್ರಿಯನಾದ ಮೇಲೆ ನಾರಾಯಣ ದ್ವಿಟ್ಟದ ಅನುಬಂಧಿ ನಿಗ್ರಹ ಕ್ಷತ್ರಿಯಾಣಾಂ ಪರಮೋ ಧರ್ಮ ತದ್ವಿರುದ್ಧ ಸರ್ವೋಪ್ಯಧರ್ಮ. ಭಗವಂತನ ದ್ವೇಷ ಮಾಡುವುದು, ದೇವರು ಉಪದೇಶ ಮಾಡಿದ ಧರ್ಮಗಳನ್ನು ದ್ವೇಷ ಮಾಡುವವರು, ಧರ್ಮ ಮಾಡುವವರನ್ನು ದ್ವೇಷ ಮಾಡುವವರು, ಅವರಿಗೆ ತಕ್ಕ ಶಾಸ್ತಿ ಆಗಲೇಬೇಕು. ಅದು ಕ್ಷತ್ರಿಯರ ಕರ್ತವ್ಯ. ಧರ್ಮದ ಸ್ಥಾಪನೆಯನ್ನು ಮಾಡುವುದು, ಜನರೆಲ್ಲ ಧರ್ಮದಿಂದ ಜೀವನವನ್ನು ಮಾಡುವಂತೆ ಅವರಿಗೆ ಅನುಕೂಲ ಮಾಡಿಕೊಡುವುದು ರಾಜನ ಕರ್ತವ್ಯ. ಹೊಟ್ಟೆಗೆ ಬಟ್ಟೆಗೆ ಕೊಟ್ಟು ಮುಗಿಸ್ತೇವೆ ಅಷ್ಟೇ ನಮ್ಮ ಕೆಲಸ ಅಂತ ತಿಳಿಯುವುದಲ್ಲ.
ನಿಜವಾಗಿ ಎಲ್ಲರೂ ಸುಖವಾಗಿರಬೇಕಾಗಿದ್ರೆ ಧರ್ಮಬುದ್ಧಿ ಇದ್ರೆ ಸುಖವಾಗಿರ್ತಾರೆ. ಒಬ್ಬರು ಇನ್ನೊಬ್ಬರ ವಸ್ತುವನ್ನು ಅಪಹಾರ ಮಾಡುವುದು, ಕಳ್ಳತನ ಮಾಡುವುದು, ಒಬ್ಬರು ಇನ್ನೊಬ್ಬರಿಗೆ ಮೋಸ ಮಾಡುವುದು, ಸುಳ್ಳು ಹೇಳುವುದು, ವಂಚನೆ ಮಾಡುವುದು, ಇನ್ನೊಬ್ಬರಿಗೆ ಸಿಗಬೇಕಾದದ್ದನ್ನು ತಾವು ತೆಗೆದುಕೊಳ್ಳುವುದು, ಇನ್ನೊಬ್ಬರ ಭೂಮಿ, ಇನ್ನೊಬ್ಬರ ಮನೆ, ಆಸ್ತಿ ಪಾಸ್ತಿಗಳ ಮೇಲೆ ಕಣ್ಣಿಡುವುದು, ಇದೆಲ್ಲ ಸಮಾಜದಲ್ಲಿ ಸಮಸ್ಯೆಗಳು ಉದ್ಭವ ಆಗುವುದಕ್ಕೆ ಕಾರಣ. ಯಾವಾಗ ಧರ್ಮಬುದ್ಧಿ ಚೆನ್ನಾಗಿರುತ್ತೆ ಆಗ ಇಂತಹ ಆಪತ್ತು ವಿಪತ್ತುಗಳಿಗೆ ಅವಕಾಶ ಇರೋದಿಲ್ಲ. ನೂರೆಂಟು ಸಮಸ್ಯೆಗಳನ್ನ ಜೀವನದಲ್ಲಿ ಮನುಷ್ಯ ಎದುರಿಸ್ತಾನೆ. ಅದೆಲ್ಲದಕ್ಕೂ ಮೂಲ ಅಧರ್ಮ. ಆ ತರಹದ ಅಧರ್ಮವೇ ಅವನು ಮಾಡುವಂತಹ ಅನೇಕ ತರಹದ ತಪ್ಪು ಕೆಲಸಗಳಿಗೆ ಕಾರಣ. ಅದರಿಂದ ಅನೇಕ ವಿಧವಾದಂತಹ ಕಷ್ಟಗಳನ್ನು ಅನುಭವಿಸ್ತಾನೆ. ಹಾಗಾಗಿ ಧರ್ಮದ ಸ್ಥಾಪನೆ ಮಾಡಬೇಕಾದದ್ದು ರಾಜರ ಮುಖ್ಯ ಕರ್ತವ್ಯ. ಅದನ್ನು ಮಾಡುವಾಗ ನಾನು ಮಾಡ್ತೇನೆ ಅಂತ ನೀನು ತಿಳಿಯಬೇಡ, ನಿನ್ನೊಳಗಿದ್ದು ನಾನೇ ಮಾಡಿಸು. ಎದುರಿಗೇನು ದೊಡ್ಡದಾದ ಸೈನ್ಯ ನಿಂತಿದೆ, ಈ ಎಲ್ಲ ಸೈನ್ಯದ ಆಯುಷ್ಯವನ್ನು ನಾನು ಈಗಾಗಲೇ ಅಪಹಾರ ಮಾಡಿದ್ದೇನೆ. ಮಯಾ ಹತಾಸ್ತ್ವಂ ಜಹಿಮಾವ್ಯಚಿಷ್ಟಾಃ ಯುಧ್ಯಸ್ವ ಜೇತಾಸಿ ರಣೇ ಸಪತ್ನಾನ್. ನಾನು ಕೊಂದಾಗಿದೆ, ನೀನು ನಿಮಿತ್ತ ಮಾತ್ರ ಆಗು. ನಿಮಿತ್ತ ಮಾತ್ರಂ ಭವ ಸವ್ಯಸಾಚಿನ್. ಹಾಗಾಗಿ ಭಗವಂತ ನಿನ್ನೊಳಗಿದ್ದು ಸಂಹಾರ ಮಾಡುವವನು ನಾನು, ನಿಮ್ಮೆಲ್ಲ ಸೈನಿಕರೊಳಗಿದ್ದು ಶಕ್ತಿ ಕೊಡುವವನು ನಾನು, ಆಯುಧಗಳಲ್ಲಿ ತೇಜಸ್ಸನ್ನು ತುಂಬಿದವನು ನಾನು. ಎದುರಿಗಿದ್ದ ವ್ಯಕ್ತಿಗಳ ನಾಶ ಈಗಾಗಲೇ ಆಗಿ ಹೋಗಿದೆ. ಶ್ರೀಮದ್ ಆಚಾರ್ಯರು ಅದನ್ನು ಎಷ್ಟು ಸುಂದರವಾಗಿ ಹೇಳುತ್ತಾರೆ ಅಂದರೆ, ಅಲ್ಲ ಅವರೆಲ್ಲ ಸತ್ತು ಹೋಗಿದ್ರೆ ಮತ್ತೆ ಎದುರಿಗೆ ನಿಂತಿದ್ದಾರೆ, ಕಾಣಿಸ್ತಾ ಇದ್ದಾರೆ, ಸತ್ತಿದ್ದಾರೆ ಅಂತ ಹೇಳ್ತಾರಲ್ಲ ಕೃಷ್ಣ ಅಂದರೆ, ಇದ್ದರೂ ಸತ್ತಿದ್ದ ಹಾಗೆ ಇದ್ದಾರವರು ಅಂತ, ಅಥವಾ ಸತ್ತರೂ ಇದ್ದಂತೆ ಕಾಣಿಸ್ತಾ ಇದ್ದಾರೆ. ಹಳೆ ಕಾಲಕ್ಕೆಲ್ಲ ಗ್ಲಾಸಿಗೆ ಕಲ್ಲು ಹೊಡೆದ್ರೆ ದಬದಬ ಅಂತ ಕೆಳಗೆ ಬಿಡೋದು. ಈಗ ಕಾರ್ ಗ್ಲಾಸಿಗೆ, ಬಸ್ಸಿನ ಗ್ಲಾಸಿಗೆ ನೀವು ಕಲ್ಲು ಹೊಡೆದ್ರೆ ಅಲ್ಲಿಯೇ ಇರುತ್ತೆ, ಕೆಳಗೆ ಬೀಳೋದಿಲ್ಲ. ಆದರೆ ಹೊಡೆದದ್ದು ಚಿಹ್ನೆ ಮಾತ್ರ ಕಾಣಿಸ್ತದೆ, ರೇಖೆಗಳು ಕಾಣಿಸ್ತವೆ, ಕೆಳಗೆ ಬೀಳುವುದಿಲ್ಲ. ಆ ತರಹದ ವ್ಯವಸ್ಥೆ ಬಂದಿದೆಯಲ್ಲ, ಹಾಗೆ ಪರಮಾತ್ಮನ ವಿಶ್ವರೂಪದ ಹಲ್ಲಿನ ದವಡೆಗಳ ಮಧ್ಯದಲ್ಲಿ ಸಿಲುಕಿ ತಲೆಯೆಲ್ಲ ನುಚ್ಚು ನೂರಾಗಿ ಹೋಗಿದೆ ಕೌರವರ ಸೈನ್ಯದ್ದು, ಕೌರವರದು. ಆದರೂ ಕೆಳಗೆ ಬಿದ್ದಿಲ್ಲ ಅಂತಾರೆ ಶ್ರೀಮದಾಚಾರ್ಯರು.
ಇನ್ನೇನು ಪಾಂಡವರು, ಪಾಂಡವರ ಸೈನಿಕರು, ಸೇನಾಪತಿಗಳು ಯುದ್ಧ ಆಡಬೇಕು, ಅವರು ಸಾಯಬೇಕು. ಅಷ್ಟು ಜೀರ್ಣವಾಗಿ ಶೀರ್ಣವಾಗಿ ಶಕ್ತಿಯನ್ನ ಕಳೆದುಕೊಂಡು ಸೈನಿಕರ ಎದುರಿಗೆ ನಿಲ್ಲುವಂತೆ ನಾನು ಮಾಡಿದ್ದೇನೆ ಅಂತ ಕೃಷ್ಣ ಹೇಳ್ತಾನೆ. ಅಂದ್ರೆ ನಿನ್ನದೇನು ಸ್ವಾತಂತ್ರ್ಯ ಇಲ್ಲ, ಆದರೆ ನೀನು ಪ್ರಯತ್ನ ಮಾಡು, ಯಶಸ್ಸನ್ನು ನಾನು ಕೊಡ್ತೇನೆ ಅನ್ನುವುದು ಕೃಷ್ಣನ ಸಂದೇಶ. ಈಶ್ವರ ಸರ್ವಭೂತಾನಾಂ ಹೃದ್ದೇಶೇ ಅರ್ಜುನ ತಿಷ್ಠ. ಅದರ ಸಾರವನ್ನು ಇಲ್ಲಿ ಕೊನೆಗೆ ಕೃಷ್ಣ ಹೇಳ್ತಾನೆ. ನಿನ್ನೊಳಗೆ ಇದ್ದೇನೆ, ಭೀಮಸೇನ ದೇವರಲ್ಲಿ ನಾನಿದ್ದೇನೆ, ಎಲ್ಲ ಸೇನಾಪತಿಗಳು, ದ್ರುಪದ, ಧೃಷ್ಟದ್ಯುಮ್ನ, ಎಲ್ಲರೊಳಗೂ ನಾನಿದ್ದೇನೆ, ನೀನು ಚಿಂತೆ ಮಾಡಬೇಡ, ಯುದ್ಧ ಮಾಡು ಅಂತ ಕೃಷ್ಣ ಏನು ಅರ್ಜುನನಿಗೆ ಸಂದೇಶ ಕೊಟ್ಟಿದ್ದ ಅದರ ಸಾರ ಇಷ್ಟೇ: ಈಶ್ವರ ಸರ್ವಭೂತಾನಾಂ ಹೃದ್ದೇಶೇ ಅರ್ಜುನ ತಿಷ್ಠತಿ. ಎಲ್ಲರ ಹೃದಯದಲ್ಲಿ ದೇವರಿದ್ದಾನೆ. ನಿಮ್ಮೊಳಗಿದ್ದು ಬಾಣ ಹೊಡೆಸುವವನು ನಾನು, ಅವರೊಳಗಿದ್ದು ಅವರ ದೇಹದ ಕುಸಿತ ಆಗುವಂತೆ ಮಾಡುವವನು ನಾನು. ಸರ್ವಭೂತಾನಾಂ ಹೃದ್ದೇಶೇ ಅರ್ಜುನ ತಿಷ್ಠತಿ. ಶ್ರೀಮದ್ ಭಾಗವತದ ತಾತ್ಪರ್ಯದಲ್ಲಿ ಶ್ರೀಮದಾಚಾರ್ಯರು ಹೇಳ್ತಾರೆ, ಬಾಧ್ಯ ಬಾಧಕತಾಂಗತಃ ಅಂತ. ಆ ಭಾಗವತಕ್ಕೆ ವ್ಯಾಖ್ಯಾನ ಮಾಡ್ತಾ ಬಾಧ್ಯಾದಿಸ್ಥೋ ಹರಿರ್ನಿತ್ಯಂ, ಹೊಡೆಸಿಕೊಳ್ಳುವವರಲ್ಲಿ ಪರಮಾತ್ಮ ಇದ್ದಾನೆ, ಹೊಡೆಸಿಕೊಳ್ಳುವ ಅರ್ಹತೆ ಅವರಲ್ಲಿ ಬರೋ ಹಾಗೆ ಮಾಡ್ತಾನೆ, ಹೊಡೆಯುವವರಲ್ಲಿ ಹೊಡೆಯುವ ಶಕ್ತಿಯನ್ನು ಕೊಡುವುದಕ್ಕೂ ದೇವರಿರ್ತಾನೆ. ಎಲ್ಲರನ್ನು ಹೊಡೆಯಲಿಕ್ಕಾಗುವುದಿಲ್ಲ, ಯಾಕೆಂದ್ರೆ ಪರಮಾತ್ಮ ಅವರಲ್ಲಿ ಹೊಡೆಯುವ ಅರ್ಹತೆಯನ್ನು ಕೊಡುವುದಕ್ಕೋಸ್ಕರ ಇರೋದಿಲ್ಲ. ಎಲ್ಲ ಕಡೆಗೆ ದೇವರಿದ್ದಾನೆ, ಆದರೆ ಎಲ್ಲಿ ಯಾವ ಕೆಲಸ ಮಾಡಬೇಕು ಅಂತ ದೇವರಿದ್ದಾನೆ ಅಲ್ಲಿ ಆ ಕೆಲಸ ಆಗುತ್ತೆ. ಕೆಲವರಿಗೆ ಜೋರಾಗಿ ಹೊಡೆದ್ರೆ ಕೆಳಗೆ ಬೀಳ್ತಾರೆ, ಬೀಳ್ತಾರೆ ಅಂದ್ರೆ ಬೀಳಿಸೋ ಹಾಗೆ ದೇವರು ಮಾಡ್ತಾನೆ ಅಂತ ಅರ್ಥ. ಇನ್ನು ಕೆಲವರಿಗೆ ಜೋರಾಗಿ ಹೊಡೆದ್ರೆ ಹೊಡೆದವರ ಕೈ ಮುರಿದು ಹೋಗ್ತದೆ. ಕಾರಣ, ಹೊಡೆಸಿಕೊಳ್ಳುವುದರಿಂದ ಪೀಡೆಯಾಗುವ ಯೋಗ್ಯತೆ ಅವರಲ್ಲಿರೋದಿಲ್ಲ, ಅಂತಹ ಗಟ್ಟಿತನವನ್ನು ದೇವರು ಕೊಟ್ಟಿರ್ತಾನೆ. ಹಾಗಾಗಿ ಈ ಯುದ್ಧದ ಪ್ರೇರಣೆಯನ್ನ ಕೊಡುವ ಹಿನ್ನೆಲೆಯಲ್ಲಿ ಕೃಷ್ಣ ಹೇಳ್ತಾನೆ, ಈಶ್ವರ ಸರ್ವಭೂತಾನಾಂ ಹೃದಯಶೇ ಅರ್ಜುನ ತಿಷ್ಠತಿ. ಎಲ್ಲರೊಳಗೂ ದೇವರಿದ್ದು ಅವರವರಿಗೆ ಏನೇನಾಗಬೇಕೋ ಅದನ್ನು ಮಾಡಿಸುವವನು ಭಗವಂತನೇ. ಇಷ್ಟನ್ನು ತಿಳಿದರೆ ಗೀತೆಯ ಸಾರವನ್ನು ತಿಳಿದಂತೆ.
ತದ್ವಿಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ ಉಪದೇಶಂತಿ ತೇ ಜ್ಞಾನಂ ಜ್ಞಾನಿನಸ್ತತ್ವದರ್ಶಿನಃ. ದೊಡ್ಡವರ ಎದುರಿನಲ್ಲಿ ಬಾಗಿ ನಮಸ್ಕರಿಸಿ ಅವರಿಂದ ತತ್ವೋಪದೇಶವನ್ನು ಪಡೆದುಕೋ ಅಂತ. ಆಗಲೂ ಈ ಮಾತನ್ನು ಮರೆಯಬೇಡ, ನಿನಗೆ ತತ್ವವನ್ನು ಉಪದೇಶ ಮಾಡುವವರು ಜ್ಞಾನಿಗಳು, ಗುರುಗಳು ಪ್ರತ್ಯಕ್ಷವಾಗಿ ನಿಜ. ಈಶ್ವರ ಸರ್ವಭೂತಾನಾಂ ಹೃದ್ದೇಶೇ ಅರ್ಜುನ ತಿಷ್ಠತಿ. ನಿನ್ನೊಳಗಿದ್ದು ಬಾಗಿ ಪ್ರಶ್ನೆ ಕೇಳಿಸುವವನು ನಾನು, ಗುರುಗಳಲ್ಲಿದ್ದು ಉಪದೇಶ ಮಾಡುವವನು ನಾನು ಅಂತ. ಈ ದೃಷ್ಟಿಯಲ್ಲಿ ಎಲ್ಲಿ ನೋಡಿದರಲ್ಲಿ ಭಗವತ್ ತತ್ವ ಇದೆ, ಇದೆಲ್ಲವೂ ಭಗವಂತನ ಸೃಷ್ಟಿ ಅನ್ನುವಂತಹ ಚಿಂತನ ಬರಬೇಕು ಅನ್ನುವುದೇ ಆ ಭಗವದ್ಗೀತೆಯ ಸಾರ. ಅಧರ್ಮ ಮಾಡುವವನಿಗೆ, ಅನ್ಯಾಯ ಮಾಡುವವನಿಗೆ, ತಪ್ಪು ಕೆಲಸ ಮಾಡುವವನಿಗೆ ಈ ಪ್ರಜ್ಞೆ ಚೆನ್ನಾಗಿ ಜಾಗೃತವಾಗಿದ್ದರೆ ಸಹಜವಾಗಿ ಅವನು ತಾನು ಅಧರ್ಮ ಮಾಡುವುದರಿಂದ ಹಿಂದೆ ಸರಿತಾನೆ. ನನ್ನ ಕಣ್ಣೆದುರಿಗಿರುವ ಜನಗಳೇ ಜನಗಳು, ಇವರ ಕಣ್ಣಿಗೆ ತಪ್ಪಿಸಿದರೆ ನಾನು ಬಚಾವಾದ ಹಾಗೆ. ಇವರು ಕಾಣುವಂತೆ ನಾನು ಅಧರ್ಮ ಮಾಡಬಾರದು. ಯಾರಿಗೂ ಕಾಣದಂತೆ, ಅವರಿಗೆ ಗೊತ್ತಾಗದಂತೆ ಅವರಿಗೆ ಮೋಸ ಮಾಡಿ ನಾನು ಏನಾದರೂ ಅಧರ್ಮ ಮಾಡಬಹುದು ಅಂತಾದರೆ ಮನುಷ್ಯ ಎಷ್ಟು ಬೇಕಷ್ಟು ಅಧರ್ಮಗಳನ್ನು ಮಾಡ್ತಾನೆ. ಹಾಗೆ ನಡೆದಿದೆ ಇವತ್ತಿನ ಪ್ರಪಂಚ. ಆದರೆ ಈಶ್ವರ ಸರ್ವಭೂತಾನಾಂ ಹೃದ್ದೇಶೇ ಅರ್ಜುನ ತಿಷ್ಠತಿ, ಎಲ್ಲ ಕಡೆಗೆ ದೇವರಿದ್ದಾನೆ ಎನ್ನುವ ಚಿಂತನೆ ಇದ್ದ ವ್ಯಕ್ತಿಗೆ ಮಾತ್ರ ಅಧರ್ಮವನ್ನು ಮಾಡುವುದಕ್ಕೆ ಮನಸ್ಸಾಗುವುದಿಲ್ಲ, ಧೈರ್ಯವೂ ಬರುವುದಿಲ್ಲ. ಆ ಧೈರ್ಯವೇ ಅವನಿಗೆ ಸಾಧ್ಯ ಇಲ್ಲ. ಯಾಕೆಂದರೆ ಎಲ್ಲ ಕಡೆಗೂ ದೇವರು ಕಾಣಿಸ್ತಾನೆ, ಕಣ್ಣಿಗೆ ಕಾಣಬೇಕಾಗಿಲ್ಲ, ದೇವರಿದ್ದಾನೆ ಎನ್ನುವ ವಿಶ್ವಾಸ, ಶ್ರದ್ಧೆ ಅವನಿಗಿದ್ದರೆ ಸಾಕು, ಅವನು ಅಧರ್ಮ ಮಾಡುವುದಿಲ್ಲ. ಆ ಧರ್ಮವನ್ನು ಮಾಡಿಸಬಾರದು ಅಂತ ಕೃಷ್ಣ ಹೊರಟದ್ದು, ಧರ್ಮದ ಸ್ಥಾಪನೆ ಮಾಡುವುದಕ್ಕೆ ಕೃಷ್ಣ ಹೊರಟದ್ದು. ಆದ್ದರಿಂದ ಕೃಷ್ಣ ಈ ತತ್ವವನ್ನು ಚೆನ್ನಾಗಿ ಎಲ್ಲರೂ ತಿಳಿಯಿರಿ ಅಂತ ಹೇಳಿದ. ಭ್ರಾಮಯನ್ ಸರ್ವಭೂತಾನಿ ಯಂತ್ರಾರೂಢಾನಿ ಮಾಯೆಯ. ಅದ್ಭುತವಾದ ಈ ಶರೀರವೆಂಬ ಯಂತ್ರದೊಳಗೆ ಎಲ್ಲರನ್ನ ಕೂಡಿಸಿದ್ದಾನೆ. ಎಂಥ ಯಂತ್ರ ಇದು! ಎಷ್ಟು ಅಸ್ಥಿಗಳು, ಎಷ್ಟು ನರಗಳು, ಏನು ಇಂದ್ರಿಯಗಳು, ಅವುಗಳು ಮಾಡುವ ಕೆಲಸಗಳೇನು, ನಾನಾ ವಿಧವಾದಂತಹ ನಮ್ಮ ಶರೀರದೊಳಗಿರುವ ಆರ್ಗನ್ಸ್ಗಳು, ಅವುಗಳು ಒಂದೊಂದು ಮಾಡುವಂತಹ ಫಂಕ್ಷನ್ಸು, ದೊಡ್ಡದಾದಂತಹ ಫ್ಯಾಕ್ಟರಿಯಲ್ಲಿ ಆಗಬೇಕಾದ ಕೆಲಸವನ್ನು ಒಂದು ಪುಟ್ಟ ಶರೀರದಲ್ಲಿ ದೇವರು ಮಾಡಿಸ್ತಾರೆ.
ಪುಟ್ಟ ಶರೀರ ಅಂದ್ರೆ ನಮ್ಮ ನಿಮ್ಮ ಶರೀರ ಅಲ್ಲ, ಸಣ್ಣ ಮಗು, ಹುಟ್ಟಿದ ಮಗು ಇದ್ರೆ ಆ ಮಗುವಿನ ಶರೀರದಲ್ಲಿಯೂ ಅಷ್ಟೆಲ್ಲ ಆರ್ಗನ್ಸ್ ಇದೆ, ಅಷ್ಟೆಲ್ಲ ಕೆಲಸಗಳಾಗ್ತದೆ. ಮುಂದೆ ಅದು ಬೆಳೆಯುತ್ತೆ, ತನ್ನಷ್ಟಕ್ಕೆ ತಾನೇ ಬೆಳೆಯುತ್ತದೆ. ಆ ರೀತಿಯ ಯಂತ್ರವನ್ನ ಒಂದೇ ಎರಡೇ ಎಷ್ಟು ಯಂತ್ರಗಳು ಅನಂತ ಜೀವರಾಶಿಗಳಿಗೆ ಅನಂತ ಶರೀರಗಳನ್ನು ಕೊಟ್ಟಿದ್ದಾನೆ. ಒಂದೊಂದು ಶರೀರವೂ ಒಂದೊಂದು ರೀತಿ ಇದೆ. ಮಾನವರು, ಪಶುಗಳು, ಪಕ್ಷಿಗಳು, ಪಶುಗಳಲ್ಲಿಯೂ ಅನೇಕ ಜಾತಿಗಳು, ವಿವಿಧ ಪಶುಗಳು ಬೇರೆ ಬೇರೆ ಇವೆ. ಆ ತರಹದ ಯಂತ್ರದ ವೈವಿಧ್ಯ ಒಂದು ಬೇರೆ. ಮಾನವರೊಳಗೆ ಒಂದು ಮಾನವನ ಅಂತ ಇನ್ನೊಬ್ಬ ಮಾನವ ಇಲ್ಲ. ಎಲ್ಲರಲ್ಲಿ ಒಂದು ತರಹದ ಸಿಮಿಲಾರಿಟಿ ಇದೆ, ಆದರೆ ವೈವಿಧ್ಯವೂ ಇದೆ. ಅಷ್ಟು ವಿಚಿತ್ರವಾದಂತಹ ಶರೀರಗಳನ್ನ, ಯಂತ್ರಗಳನ್ನು ದೇವರು ನಿರ್ಮಾಣ ಮಾಡಿ ಅವರವರದೇ ಆದ ಯಂತ್ರಗಳಲ್ಲಿ ಅವರವರನ್ನ ಪರಮಾತ್ಮ ಕೂಡಿಸಿ ನಾನಾ ವಿಧವಾದ ಕಾರ್ಯಗಳನ್ನ, ಕರ್ಮಗಳನ್ನ ಅವರಿಂದ ಮಾಡಿಸ್ತಾನೆ. ಯಂತ್ರಾರೂಢಾನಿ ಮಾಯೆಯ ತಮೇವ ಶರಣಂ ಗಚ್ಚ ಸರ್ವಭಾವೇನ ಭಾರತ. ಅಂತಹ ಪರಮಾತ್ಮನಿಗೆ ನೀನು ಶರಣು ಹೋಗು ಎಂಬುದಾಗಿ ಕೃಷ್ಣ ಪರಮಾತ್ಮ ಆದೇಶವನ್ನು ಕೊಟ್ಟಿದ್ದಾನೆ. ಶರಣು ಹೋಗೋದು ಅನ್ನುವುದಕ್ಕೆ ಅರ್ಥ ಏನು ಅಂತ ಶ್ರೀಮದ್ ಆಚಾರ್ಯರು ತಿಳಿಸಿಕೊಡ್ತಾರೆ. ಶರಣು ಹೋಗೋದು ಅನ್ನುವುದಕ್ಕೆ ಬರೀ ಪರಮಾತ್ಮನಿಗೆ ನಿನಗೆ ನಾನು ಶರಣು ಬಂದಿದ್ದೇನೆ ಅಂತ ಹೇಳಿದರೆ ಶರಣು ಹೋದಂತೆ ಅಲ್ಲ. ಪರಮಾತ್ಮನಿಗೆ ಶರಣು ಹೋಗೋದು ಅಂದ್ರೆ ದೇವರನ್ನ ಸರ್ವೋತ್ತಮ ಅಂತ ತಿಳಿದು ದೇಹದಿಂದ, ಮನಸ್ಸಿನಿಂದ, ವಚನದಿಂದ ನಿರಂತರವಾಗಿ ಪರಮಾತ್ಮನ ಸೇವೆಯನ್ನು ಮಾಡುವುದು, ಮಾಡಿದ ಎಲ್ಲ ಸತ್ಕರ್ಮಗಳನ್ನು ದೇವರಿಗೆ ಅರ್ಪಣೆ ಮಾಡುವುದು, ದೇವರು ನನ್ನನ್ನು ಕೈ ಬಿಡುವುದಿಲ್ಲ, ರಕ್ಷಣೆ ಮಾಡಿಯೇ ಮಾಡ್ತಾನೆ ಅಂತ ವಿಶ್ವಾಸ ಮಾಡುವುದು, ಇದು ಶರಣು ಹೋಗುವುದು. ಸರ್ವೋತ್ತಮತ್ವ ವಿಜ್ಞಾನ ಪೂರ್ವಂ ತತ್ರ ಮನಸ್ಸದಾ ಸರ್ವಾಧಿಕ ಪ್ರೇಮಯುಕ್ತಂ ಸರ್ವಸ್ಯಾತ್ರ ಸಮರ್ಪಣಂ ಅಖಂಡ ತ್ರಿವಿಧಾ ಪೂಜಾ ತದ್ರತ್ಯೈವ ಸ್ವಭಾವತಃ ರಕ್ಷತಿ ಇತ್ಯೇವ ವಿಶ್ವಾಸಃ ತದೀಯೋಹಮಿತಿ ಸ್ಮೃತಿ ಶರಣಾಗತಿರೇಷಾ ಸ್ಯಾತ್ ವಿಷ್ಣೌ ಮೋಕ್ಷ ಫಲಪ್ರದ. ಈ ರೀತಿಯ ಶರಣಾಗತಿಯನ್ನು ಪರಮಾತ್ಮನ ವಿಷಯದಲ್ಲಿ ನಾವು ಮಾಡಿದರೆ ಆಗ ಪರಮಾತ್ಮ ನಮಗೆ ಮೋಕ್ಷವನ್ನ ನೀಡುತ್ತಾನೆ ಎಂಬುದಾಗಿ ಶ್ರೀಮದ್ ಆಚಾರ್ಯರು ಆ ಶರಣಾಗತಿಗೆ ವ್ಯಾಖ್ಯಾನವನ್ನು ಮಾಡಿದ್ದಾರೆ. ಆ ತರಹದ ಶರಣಾಗತಿಯನ್ನು ನಾವು ಮಾಡಿ ಭಗವಂತನ ಅನುಗ್ರಹದಿಂದ ಸಂಸಾರದಿಂದ ಮೋಚನೆಯನ್ನು ಪಡೆದು ಮೋಕ್ಷವನ್ನು ಹೊಂದುವುದಕ್ಕೆ ಸಾಧ್ಯ ಇದೆ ಎಂಬುದಾಗಿ ಶ್ರೀಮದ್ ಆಚಾರ್ಯರು ತಿಳಿಸಿಕೊಟ್ಟಿದ್ದಾರೆ. ಇಂತಹ ಶ್ರೀಮದ್ ಭಗವದ್ಗೀತೆಯ ಒಂದು ಸಮಗ್ರವಾದ ಪ್ರವಚನವನ್ನು ಕೇಳಿ ಆ ಭಗವಂತನಲ್ಲಿ ಸಮರ್ಪಣೆಯನ್ನು ಮಾಡಬೇಕು. ಗೀತೆಯ ಶ್ರವಣವನ್ನು ಮಾಡಿದ್ದರ ಫಲ ಬೇರೆ ಇನ್ನೇನಲ್ಲ, ಗೀತೋಕ್ತವಾದ ಧರ್ಮಗಳ ಅನುಷ್ಠಾನ ಮಾಡುವಂತಹ ಒಂದು ಸದ್ಬುದ್ಧಿ, ಆ ಸತ್ಪ್ರವೃತ್ತಿ ನಮ್ಮಲ್ಲಿ ಬರಲಿ ಅಂತ ದೇವರಲ್ಲಿ ವಿಶೇಷವಾಗಿ ಪ್ರಾರ್ಥನೆಯನ್ನು ಮಾಡೋಣ. ಗುರುಗಳಲ್ಲಿ ಅಂತರ್ಯಾಮಿಯಾದ ಮುಖ್ಯಪ್ರಾಣ ದೇವರಲ್ಲಿ ಅಂತರ್ಯಾಮಿಯಾದ ಶ್ರೀ ಕೃಷ್ಣ ಪರಮಾತ್ಮ, ಕೃಷ್ಣ ಪರಮಾತ್ಮನಿಂದ ಅಭಿನ್ನನಾದ ಮೂಲರಾಮ ದಿಗ್ವಿಜಯರಾಮ ವೇದವ್ಯಾಸ ದೇವರಲ್ಲಿ ಪ್ರಾರ್ಥನೆಯನ್ನ ವಿಶೇಷವಾಗಿ ಭಕ್ತಿಯಿಂದ ಮಾಡೋಣ. ಅಂತಹ ಪರಮಾತ್ಮನ ಅನುಗ್ರಹದಿಂದ ಪುನಃ ಪುನಃ ಇಂತಹ ಸಚ್ಛಾಸ್ತ್ರಗಳ ಶ್ರವಣ ಮಾಡುವ ಸೌಭಾಗ್ಯ ಸಿಗಲಿ. ಅನೇಕ ವಿದ್ವಾಂಸರ ಹೆಸರನ್ನು ಹೇಳಿದರು. ಇದೀಗ ಸುಮಾರು 7 ಅಧ್ಯಾಯಗಳ, 7-8 ಅಧ್ಯಾಯಗಳ ಪ್ರವಚನವನ್ನು ನಮ್ಮ ನಾಗಸಂಪಿಗೆ ಆಚಾರ್ಯರು ಬಹಳ ವಿಶೇಷವಾಗಿ ಮಾಡಿದ್ದಾರೆ. ಅವರಿಗೂ ಹಾಗೂ ಹಿಂದೆ ಪ್ರವಚನ ಮಾಡಿದ ಎಲ್ಲ ವಿದ್ವಾಂಸರಿಗೂ ವಿಶೇಷವಾಗಿ ದೇವರ ಅನುಗ್ರಹ ಮಾಡಲಿ. ಆ ಪ್ರವಚನಗಳ ಸೇವೆಯನ್ನು ಮಾಡಿಸಿದ ಊರಿನ ಎಲ್ಲ ಭಗವದ್ ಭಕ್ತರಿಗೂ ಕೂಡ ಹರಿವಾಯು ಗುರುಗಳ ವಿಶೇಷ ಅನುಗ್ರಹವಾಗಿ ಜ್ಞಾನಭಕ್ತಿ ವೈರಾಗ್ಯಗಳು ಆಯುರಾರೋಗ್ಯಾದಿಗಳ ಪ್ರಾಪ್ತಿಯಾಗಲಿ ಎಂಬುದಾಗಿ ಪ್ರಾರ್ಥನೆಯನ್ನು ಮಾಡುತ್ತೇವೆ. ಶ್ರೀಕೃಷ್ಣ ಅರ್ಪಣ.